ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿರಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಅವ್ರ ತಮ್ಮಗೆ ಇಷ್ಟ ಅಂತ ಏನು ಮಾಡಕಂತಾರಂತ. ಏನು ಮಾಡಕತ್ತಿ ಮಮ್ಮಿ?
ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ ನಿಮಗೂ. ನಿಮಗೂ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. ಆದ್ರೆ ಇದು ನಮ್ಮ ತಮ್ಮಗ ಭಾಳ ಇಷ್ಟ.
ಅವರು ಕಮೆಂಟ್ ಮಾಡಿದ್ರಿ. ಮಮ್ಮಿಗೆ ಏನು ಮಾಡಕತ್ತಿ?
ಈಗ ವಡಾಪಾವ್ ಮಾಡ್ಬೇಕಲ್ಲಮ್ಮ. ವಡಾಪಾವ್ ಮಾಡಕ್ ತೋರ್ಸ್ರಂದಿದ್ ನಮ್ಮ ತಮ್ಮ, ಅದಕ್ಕಂದಲೇ. ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಬೇಕಾಗತ್ತ. ಶೇಂಗಾ ಪುಡಿನೂ ಬೇಕಾಗತ್ತ. ಅದನ್ನಾಗಲೇ ಮಿಕ್ಸಿಗೆ ಹಾಕಿ ಇಲ್ಲಿ ಇಟ್ಟೈತೆ ಆಗಲೇ. ಆಗ ಈ ಅದ ಜಾರ್ನ್ಯಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ಯಂತ, ಅದಕ್ಕೆ ಸ್ವಲ್ಪ ಉಪ್ಪು, ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿನಿ ಮತ್ತು ಟಮಾಟಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಮೂಲಿ ಮಾಡೋದೆಲ್ಲ ಮಾಮೂಲಿ ಗೊತ್ತಿರುತ್ತೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಇಷ್ಟು ಮಿಕ್ಸಿಗೆ ಹಾಕ್ಕೊಂಬಾ. ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊಂತೀನಿ ರೀ. ಶೇಂಗಾ ಪುಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಎರಡು ರೆಡಿ ಆದವು. ಈಗ ನೆಕ್ಸ್ಟ್ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ನೋಡ್ರಿ. ಸ್ವಲ್ಪ ಕಾಯಿಲೆ ಅದು. ಜೀರಿಗೆ ಸಾಸಿವೆ ಹಾಕೀನಿ. ಎರಡು ನಿಂಬೆಹಣ್ಣು ಬೇಕಾಕ್ಕವು. ನಿಂಬೆಹಣ್ಣು ಕೊಯ್ದು ಹೆಚ್ಚಿಟ್ಕೊಂಡಿನಿ, ಸಾರಿ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ. ಇದೇನಪ್ಪ ಆಲೂಗಡ್ಡೆ ಪಲ್ಯ ಮಾಡೋದು ಎಲ್ಲರಿಗೂ ಗೊತ್ತೈತಿ, ತೋರಿಸ್ತಾರಲ್ಲ ಅಂತ ನೀವು ಅನ್ಬೋದ್ರಿ. ಇದು ಎಲ್ಲರಿಗೂ ಗೊತ್ತಿರುತ್ತ, ಆದ್ರೆ ನಾವು ಹೆಂಗೆ ಮಾಡ್ತೀವಿ ಅಂತ ನೋಡ್ರಿ. ಸಿಂಪಲ್ಲಾಗಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರ್ಸಕತ್ತೀನಿ ನೋಡಿ. ಈಗ ಕರಿಬೇವು, ಟಮಾಟಿ, ಒಂದೇ ಒಂದು ಟಮಾಟೆ ಹಣ್ಣು ಇಡ್ತೀನಿ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಸ್ವಲ್ಪ ಫ್ರೈ ಮಾಡಿ ಕೈ ಹಾಕೊಂಡು.
ಇದು ಆಲೂಗಡ್ಡೆ ಕುದಿ ಎಲ್ಲ ಸಿಪ್ಪೆ ಸುಲ್ದು ಇಟ್ಟಿದ್ನಲ್ರಿ, ಈಗ ಇದಕ್ಕೆ ಹಾಕ್ತೀನಿ. ಈಗ ನೋಡ್ರಿ, ಚೆನ್ನಾಗಿ ಅದನ್ನೆಲ್ಲ ಕಲಸಿಂದ ನಿಂಬೆಹಣ್ಣು ಹಿಂಡಕತ್ತೀನಿ ನೋಡ್ರಿ ನಾನು. ಈಗ ಸಾಕು ಅನ್ಸುತ್ತಲ್ಲ, ಸ್ವಲ್ಪ ಸಾಕ. ಇನ್ನೊಂದು ಹೋಳು ಬೇಡ.
ಬೇಡ.
ಇದನ್ನ ಚೆನ್ನಾಗಿ ಫ್ರೈ ಒಳ್ಳೆ ಮತ್ತೆ ಮಿಕ್ಸ್ ಮಾಡೋಣ. ಈಗ ಇದು ಪಲ್ಯ ಎಲ್ಲ ರೆಡಿ ಆತ್ರಿ. ಇದೆಲ್ಲ ತಣ್ಣ ಹಾರಿ ತಣ್ಣಗಾಗಿಂದ ಉಂಡೆ ಕಟ್ಟೋದು ತೋರಿಸ್ತೀನಿ ನೋಡ್ರಿ ನಾನು.
ಮಮ್ಮಿ, ಏನು ಮಾಡಕತ್ತಿ?
ಈಗ ಆಲೂಗಡ್ಡೆ ಪಲ್ಯ ರೆಡಿ ಆತ. ಅದನ್ನ ಹೊರಗಿಟ್ಟು ಸ್ವಲ್ಪ ಫ್ಯಾನ್ ಹಾಕೈತ್ರಿ ಅದಕ್ಕೆ. ಆರ್ಲೆಲ್ಲ ಮತ್ತು ಈಗ ಟೈಮ್ ಆಗೈತೆ, ಅಪ್ಪ ಬರ್ತಾನ. ಇದು ಹಿಟ್ಟು ಜರಡಿ ಹಿಡ್ದು ಇಟ್ಟಿದ್ದು ಹಸಿ ಕಡ್ಲಿ ಬ್ಯಾಳೆ ಹಿಟ್ಟು, ಅಂದ್ರೆ ಬಜ್ಜಿ ಮಾಡೋ ಹಿಟ್ಟು. ಇದಕ್ಕೆ ಸ್ವಲ್ಪ ಅಜ್ವಾನ. ನಮ್ಮ ಅತ್ತೆ ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ, ನಾವು ನಮ್ಮ ಮನ್ಯಾಗ ನಾನು ಹೆಂಗೆ ಮಾಡ್ತೀನಿ ತೋರ್ಸಕತ್ತೀನಿ ನಿಮ್ಗೆ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಇವ್ರೇನಪ್ಪ ಹೆಂಗೆ ಮಾಡಕತ್ತಾರಲ್ಲ ಅನ್ಬೇಡ್ರಿ.
ಸ್ವಲ್ಪ ಇದು ಸೋಡಾ ಪುಡಿ.
ಸ್ವಲ್ಪ ಸೋಡಾ ಪುಡಿ.
ಸ್ವಲ್ಪ ಒಣ ಖಾರ.
ಒಣ ಖಾರ ಎಷ್ಟು. ಒಬ್ಬೊಬ್ಬರ ಅಡಿಗೆ ಒಂದೊಂದು ಟೇಸ್ಟ್.
ಒಂದೊಂದ್ ಥರ.
ಸ್ವಲ್ಪ ಗರಂ ಮಸಾಲ ಇನ್ನು.
ಉಪ್ಪು ಮಮ್ಮಿ?
ಹ್ಞೂ, ತಡೆಯವ್ವ. ಹಾಂ, ತಡಿ, ನೆನಪಿದ್ದಿಲ್ಲ ನನಗೆ.
ಬೇರೆದಾರು ತಗೋಬೇಕಿಲ್ಲ.
ಕಲ್ಸಕನ. ನಾನು ಇದು ಆಲೂಗಡ್ಡೆದಿತ್ತಲ್ಲ, ಇದನ್ನ ತಗೊಂಡೆ.
ಈಗ ಒಂದು ಸ್ವಲ್ಪ ಉಪ್ಪು.
ಉಪ್ಪು. ಈಗ ಆಲೂಗಡ್ಡೆಗೆ ಒಂದು ಸ್ವಲ್ಪ ಹಾಕೈತಿ. ಈಗ ಇದಕ್ಕೂ ನೋಡ್ಕೊಂಡು ಹಾಕ್ಬೇಕು, ಎಷ್ಟು ಹಾಕಬೇಕು. ಈಗಂತಂದ್ರೆ ಇದು ಉಳಿದ್ರೂ ನಾನು ಬಜ್ಜಿ ಮಾಡ್ತೀನಿ, ಒಂದೆರಡು ಬಜ್ಜಿ ಹಾಕ್ತೀನಿ. ಅದು ಸರಿ ಹೋದ್ರೆ ಸರಿ ಹೋಗಲ್ಲ, ಇಲ್ಲ ಅಂತಂದ್ರೆ ಇಲ್ಲ. ಈಗ ಇದನ್ನ ಸ್ವಲ್ಪ ನೀರು ಹಾಕಿ ಕಲ್ಸನ್ರಿ.
ಈ ಕಡೆ ನೋಡ್ರಿ, ಎಣ್ಣಿನ ಕಾಯಕಿಟ್ಟಾರ ನಮ್ಮ ಮಮ್ಮಿ.
ಎಣ್ಣೆ ಕಾಯಿಟ್ಟೆ ಅದು. ನಾವು ಇಷ್ಟು ರೆಡಿ ಮಾಡ್ಕೊಂಡ್ರೆ ಕಾದ್ ಬಿಟ್ರೆ ಈಗ ಬಡ ಬಡ ಹಾಕಕ್ಕೆ ಬರ್ತದೆ. ಯಾಕಂತಂದ್ರೆ ಅಪ್ಪಾಜಿ ಬರ್ತಾನೆ ಈಗ ಉಣ್ಣಾಕ.
ಈ ಕಡೆ ಹಿಟ್ಟು ಕಲ್ಸಕತ್ತಾರ. ಮಮ್ಮಿ, ಈಗ ಏನು ಮಾಡತ್ತಿ?
ಈಗ ಇದು ಹಿಟ್ಟು ರೆಡಿ ಆತು. ಈ ಥರ ಕಲಸಿ ನಾನು. ಇವು ಆಲೂಗಡ್ಡೆದು ಉಂಡೆ ಹರೈತಿದಿ. ಇದ್ರೊಳಗೆ ಇಷ್ಟು ಮಾಡಿ ಇಟ್ಕೊಂಡು ನಮ್ಗೆ ಯಾವ ಸೈಜ್ನಾಗ ಬೇಕು ನೋಡಿ, ಆ ಸೈಜ್ನಾಗ ಮಾಡು ಮಾಡು.
ಸಣ್ಣ ಸಣ್ಣ ಮಾಡಕತ್ತಿಲ್ಲ ಮಮ್ಮಿ ನೀನು?
ಸಣ್ಣ ಮತ್ತು ಬ್ರೆಡ್ ಸಣ್ಣ ಇರ್ತಾವಲ್ಲ, ದೊಡ್ಡ ಮಾಡ್ಬಿಡ್ದೇವು ಅವು. ಆಮೇಲೆ ಇದ್ರಾಗ ಹಾಕಿ ನಿಂತು ತಿಂತಾವ, ಆಗ್ಬಿಡ್ತಾವ.
ಈ ಥರ ಒಂದೇ ಸೈಜ್ನಾಗ ಮಾಡಿಟ್ಕೋಬೇಕನ?
ಮಾಡ್ಬೇಕು ನೋಡ್ರಿ. ಒಳ್ಳೆ ಕರೆ ಹೊತ್ನ್ಯಾಗ ತೋರಿಸ್ತೀವಿ ರೀ ಮತ್ತೆ.
ಮಮ್ಮಿ, ಕರೆಯಾಗುತ್ತೆ ಈಗ?
ಹ್ಞೂ. ಕರೆಕತ್ತೇನೆ ನೋಡಮ್ಮ. ಈ ಥರ ನಾನು ಸ್ಪೂನಿಲಿ ಹಾಕ್ತೀನಿ ರೀ. ಕೈಲಿ ಹಾಕಿದ್ರೆ ಇದ್ರ ಮ್ಯಾಗೆಲ್ಲ ಗೆರೆ ಬಿದ್ದು ಬಿಡ್ತಾವ್ರಿ ನಮ್ಮ, ಈ ಥರ ಬರಲ್ಲ. ಅದಕ್ಕೆ ಸ್ಪೂನಿಲಿ ಹಾಕ್ತ ನೋಡ್ರಿ ನಾನು. ಹಿಂಗೆ ಒಂದಿಟ್ಟು ಇದನ್ನ ಇದು ಐಡಿಯಾ ಬಿಜಾಪುರ ಅಕ್ಕಾರ ವೀಡಿಯೋದ ನೋಡಿದ್ನ್ಯಾ ಅಮ್ಮ.
ಹ್ಞೂ, ಇಲ್ಲೇ ಉಳ್ಳಾಗಡ್ಡೆ ಬಜ್ಜಿ ರೆಡಿ ಆಗತ್ತವ್ರಿ.
ಹ್ಞೂ.
ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗ್ಯಾವು. ಹಿಟ್ಟು ಉಳ್ದಿತ್ತ ಅದು?
ಹ್ಞೂ, ಸ್ವಲ್ಪ ಹಿಟ್ಟು ಉಳ್ದಿತ್ತ ಅದು ಲಾಸ್ಟಿಗೆ.
ಹ್ಞೂ.
ಅದಕ್ಕೆ ಒಂದೆರಡು ಉಳ್ಳಾಗಡ್ಡೆ ಹೆಚ್ಚಿ.
ತೆಗೆದ್ಬಿಡು.
ನೋಡಿರಿ, ಇದಕ್ಕೆ ಹಾಕ್ಲ.
ಹ್ಞೂ, ಮಸ್ತಾಗಿ ರೆಡಿ ಅದ ನೋಡ್ರಿ ಬಜ್ಜಿ.
ಸೂಪರ್ ಬಜ್ಜಿ ಹತ್ತಿಕಾಯಿ.
ಹಾಂ.
ಏನಮ್ಮ?
ಹತ್ತಿಕಾಯಿ.
ಹ್ಞೂ. ನಮ್ಮೂರ ಕಡೆ ಇವು ಫೇಮಸ್ ರೀ ಫ್ರೆಂಡ್ಸ. ದೋಟ್ಯಾಳಗ ಶನಿವಾರಕ್ಕೊಮ್ಮೆ ಇಂಥವು ಮಾರ್ತಿರ್ತಾರೆ.
ಹ್ಞೂ.
ದೋಟ್ಯಾಳದ್ದು ಸಂತಿ ಇದ್ರೆ.
ಇಂಥವು ಮತ್ತು ಇವು ಮಮ್ಮಿ ರಬ್ಬಲ್ ಬಜ್ಜಿ.
ಹ್ಞೂ, ರಬ್ಬರ್ ಬಜ್ಜಿ. ರಬ್ಬರ್ ಬಜ್ಜಿ ಅಂತೂ ಫೇಮಸ್ ರೀ. ಒಂದ್ಸಲ ದೋಟ್ಯಾಳ ಸಂತಿ ಮಾಡಿ ಆಗತ್ತೆ ರೀ ಶನಿವಾರಕ್ಕೊಮ್ಮೆ. ಅದ್ರದ್ದು ವೀಡಿಯೋ ತೋರಿಸ್ತೀವಿ ರೀ ನಿಮ್ಗೆ.
ರಬ್ಬಲ್ ಬಜ್ಜಿ ಅಂಕರ್ ಭಾಳ ಇಷ್ಟ ರೀ ನಮಗೆ.
ಹ್ಞೂ.
ನಮ್ಮ ಮಮ್ಮಿಯವ್ರು ಅವಾಗ ಸಂತಿಗೆ ಹೋಗ್ತಿದ್ರಲ್ರಿ ಶನಿವಾರಕ್ಕೊಮ್ಮೆ, ತರ್ತಿದ್ರಲ್ರಿ ರಬ್ಬಲ್ ಬಜ್ಜಿ.
ಹ್ಞೂ, ಅಲ್ಲಿ ಇರತ್ತನ.
ಮತ್ತು ಅವು ಇವು ಮಮ್ಮಿ ಇಂಥವು
ಹ್ಞೂ.
ಬಜ್ಜಿ ಎಲ್ಲ ಮಸ್ತ್ ಅಲ್ಲಿ ಅಲ್ಲ ಮಮ್ಮಿ?
ಚೂರು ಬಜ್ಜಿ.
ಮಮ್ಮಿ, ಈಗೆಲ್ಲ ರೆಡಿ ಆಯ್ತಾ?
ಹ್ಞೂ. ಎಲ್ಲ ರೆಡಿ ಆಯ್ತು ನೋಡಮ್ಮ.
ಹ್ಞೂ.
ಏನೇನು ಮಾಡಿನಂತ ಒಂದ್ಸಲ ಹೇಳ್ಬಿಡ್ತನ.
ಹ್ಞೂ ಹ್ಞೂ.
ಇವು ವಡ,
ಹ್ಞೂ.
ಆಲೂಗಡ್ಡೆ ಬೋಂಡ.
ಹ್ಞೂ.
ಹ್ಞೂ, ಇವನ್ ಮಾಡೀನಿ. ಇವು ಚೂರು ಬಜ್ಜಿ.
ಹ್ಞೂ.
ಇವು ಮೆಣಸಿನ್ಕಾಯಿ ಬಜ್ಜಿ.
ಹ್ಞೂ.
ಅನ್ನ ಮೊಸರು ಅದನ್ನೇನು ತೋರ್ಸೋದು ಬೇಡ ಬೇಡ, ಈ ಕಡೆ ತೋರಿಸ್ತೆ.
ಹ್ಞೂ. ಬೇಡ, ಹಾಂ, ಈ ಕಡೆ ತೋರ್ಸು.
ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ.
ಇದು ಶೇಂಗಾ ಪುಡಿ.
ಹ್ಞೂ.
ಇದು ಮೆಣಸಿನ್ಕಾಯಿ. ಇದನ್ನೆಲ್ಲ ಹೆಂಗೆ ಮಾಡೋದಂತ ತೋರಿಸ್ತೀನಿ.
ಹ್ಞೂ.
ಈ ಥರ ಅದನ್ನ ಕಟ್ ಮಾಡ್ಕೋಬೇಕು.
ಫುಲ್ ಎರಡು ಮಾಡ್ಬಾರ್ದಲ್ಲ ಮಮ್ಮಿ?
ಏ ಬೇಡ ಬೇಡ ಬೇಡ, ಫುಲ್ ಮಾಡಬಾರ್ದು ಎರಡು. ಇದು ಇದಕ್ಕೆ ಮ್ಯಾಲೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಚ್ಬೇಕು. ತಡಿ ತಗೋ. ಈ ಥರ ಕಾಣಿಸುತ್ತಲ್ಲ?
ಹ್ಞೂ.
ಹಿಂಗೆ.
ಮೇಲೆ.
ಹ್ಞೂ, ಮೇಲೆ.
ಹ್ಞೂ.
ಓಕೆನಾ?
ಹ್ಞೂ.
ಬುಡಕ ಶೇಂಗಾ ಪುಡಿ.
ಹ್ಞೂ.
ನಮ್ಗೆ ಎಷ್ಟು ಬೇಕು ಅಷ್ಟು.
ಹ್ಞೂ.
ಓಕೆನಾ?
ಹ್ಞೂ.
ಮೆಣಸಿನ್ಕಾಯಿ.
ಹ್ಞೂ, ಇಷ್ಟು ಇರ್ತಲ್ಲ. ಹ್ಞೂ, ಇಷ್ಟ. ಇಷ್ಟು ಕಳ್ಕೊಂಡು ತಿನ್ಬೇಕು. ನಮಗೆಲ್ಲ ಶೇಂಗಾ ಪುಡಿ ಅದು ಎಷ್ಟೆಷ್ಟು ಬೇಕು ಅಷ್ಟಷ್ಟು. ಖಾರ ಅದೆಲ್ಲ ಮತ್ತು ನಾನು ಅಷ್ಟು ಅಷ್ಟು ಹಚ್ಬೇಕಂತೇನಿಲ್ಲ. ಇದನ್ನೊಂದು ಹಂಗೆ ಮಾಡ್ತೀನಿ. ಇವನ್ನ ಫ್ರೈ ಮಾಡ್ಬೇಕಂತೇನಿಲ್ಲ, ಹಂಚಿನ್ಯಾಗ ಹಾಕಿ ಫ್ರೈ ಮಾಡ್ತಾರೆ ಏನೋ ನನಗೆ ಗೊತ್ತಿಲ್ಲ, ನಾ ಮಾಡಲ್ಲ. ನಾ ಮಾಡೋದು ಹಿಂಗೆ ಮಾಡ್ತಾರೆ ಏನೋ ನಾನು.
ಪಾವ್ ಬಜ್ಜಿಗೆ ಆದ್ರೆ ಫ್ರೈ.
ಹ್ಞೂ, ಫ್ರೈ ಮಾಡಿ.
ಅದು ಗೊತ್ತೈತಿ.
ಅದು ಗೊತ್ತೈತಿ. ತೋರಿಸ್ತೀನಿ.
ಈಗ ಬಜ್ಜಿ ಇಡಕತ್ತೆ.
ಇದಕ್ಕೊಂದು ಮೆಣಸಿನ್ಕಾಯಿ ಕರೆಕ್ಟ್ ಐತಿ.
ರೆಡಿ ಆಯ್ತು ನೋಡ್ರಿ. ಇವಷ್ಟು ಇದೇ ಥರ.
ಎರಡು ರೀಲ್ಸಿಗೆ ಮಾಡೋಣ, ಈಗ ಕಟ್ ಮಾಡೋಣ.
ಮಮ್ಮಿ, ಎಲ್ಲ ರೆಡಿ ಆತಾ?
ಎಲ್ಲ ರೆಡಿ ಆಯ್ತು ನೋಡಮ್ಮ. ರೀಲ್ಸಿಗೆ ಒಂದು ಮಾಡಿದೀವಿ ರೀ ಫ್ರೆಂಡ್ಸ. ಮತ್ತು ಈಗ ನಮ್ಮ ಯಜಮಾನ್ರು ಬರ್ತಾರೆ ಸದ್ಯ. ರೀ, ಊಟಕ್ಕೆ ಬಂದ್ರ?
ಏ, ವಡಾಪಾವ್ ನೀವು?
ಹ್ಞೂ.
ಏ, ಬರ್ತೀರಿ ಊಟ. ಬಜ್ಜಿ, ವಡಾಪಾವು.
ತಡಿ ಸೌಮ್ಯ, ಏನೇನಂತ ಹೇಳ್ತನ ನೀ ಹೇಳ್ರಿ. ಏನೇನಂತ ಹೇಳ್ರಿ.
ಇದು ವಡಾಪಾವು, ಮೆಣಸಿನ್ಕಾಯಿ ಬಜ್ಜಿ, ಇವು ಚೂರು ಬಜ್ಜಿ.
ಆಮೇಲೆ ಅದ, ಆಮೇಲೆ ಅದ.
ಇಲ್ಲ, ಇದನ್ನ ಹೇಳ್ಬಿಡ್ರಲ್ಲ.
ಅನ್ನ, ಹಸಿಮೆಣಸಿನ್ಕಾಯಿ ಚಟ್ನಿ, ಇದಕ್ಕೇನು ಒಗ್ಗರಣೆ ಕೊಡ್ತೀರಿ?
ಮೊಸರು ಒಗ್ಗರಣೆ.
ಸಾಂಬಾರು.
ಸಾಂಬಾರು.
ಮೆಂತ್ಯ ಪಲ್ಯ.
ಮೆಂತ್ಯ ಪಲ್ಯ.
ಹುಂಚೆ ಚಟ್ನಿ ಮತ್ತು ಖಾರದ ಮೆಣಸಿನ್ಕಾಯಿ.
ಚಟ್ನಿ ಇಟ್ಟಿನಿ ನೋಡ್ರಿ ಇಲ್ಲಿ.
ಇದು ನೋಡ್ರಿ ವಡಾಪಾವು.
ಹ್ಞೂ, ಈಗ ನೋಡ್ರಿ ಊಟ ಮಾಡಕತ್ತಾರ. ಹ್ಞೂ, ತಿನ್ನು. ಹೆಂಗಾಗ್ಯಾವ?
ಸೂಪರ್ ಆಗ್ಯಾವ.
ಚಲೋ ಆಗ್ಯಾವ. ಹಾಂ, ಒಂದೊಂದು ಸಣ್ಣ ಚೂರು ಬಜ್ಜಿ ತಿನ್ರಿ. ತಿನ್ ಸ್ವಾಮಿ. ನೋಡ್ರಿ, ತಂದೆ ಮಗಳು ಊಟ ಮಾಡಕತ್ತಾರ.
ವಡಾಪಾವ್ ತಿನ್ನಕ ಎಲ್ಲರೂ ಬರ್ರಿ.
ಹ್ಞೂ, ನೋಡ್ರಿ, ಮೆಣಸಿನ್ಕಾಯಿ ಬಜ್ಜಿ ತಿನ್ಸಕತ್ತಾಳ ಅವ್ರ ಅಪ್ಪಾಜಿಗೆ. ಸೂಪರ್ ಆಗ್ಯಾವ.
ನೀವು ತಗೋ.
ಮೊದಲ ನೀವು ಊಟ ಮಾಡ್ರಿ ಅಪ್ಪ, ನಾನು ಆಮೇಲೆ ಉಣ್ತೀನಿ.
ನೀನು ಬಜ್ಜಿ ತಿನ್ಬೇಡ.
ಇಲ್ಲ.
ಕೆಮ್ಮಾಗುತ್ತಂತೆ.
ಇಲ್ಲ. ಇಲ್ಲ, ನೀ ತಿನ್ನಂದ್ರೆ ನಾ ತಿನ್ನಲ್ಲ.
ಅಷ್ಟ ಬಜ್ಜಿ.
ಮುಂಜಾನೆ ಒಂದು ಕಪ್ ಚಹಾ ಕುಡ್ದಾಗ ಇಷ್ಟೊತ್ತಾದ್ರೆ ನೀರು ಕೂಡ ಕುಡ್ದಿಲ್ಲ. ಊಟ ಹೋಗ್ಲಿ, ನೀರರ ಇಲ್ಲ. ಅದು ಚಹಾ ಇತ್ತು ಇನ್ನೊಂದು ಸ್ವಲ್ಪ ಬೊಗಣ್ಯಾಗ ಈಗ ನೀರಾಗ ಹಾಕ್ಬಿಟ್ರೆ ಇನ್ನೊಂದು ಸ್ವಲ್ಪ ಕಾಸ್ಕೊಂಡು ಕುಡಿಬೇಕಂದ್ರೆ.
ಅಟ್ಟಿ ಕುಡಿಬಾರ್ದು.
ಬರೀ ಚಾನ ಕುಡಿದು ಹೊಟ್ಟೆ ತುಂಬ.
ನೋಡಿ, ಇಂಥ ಮಕ್ಕಳದ ನೋಡ್ರಿ ನಮ್ಮ ಮನ್ಯಾಗ ಫ್ರೆಂಡ್ಸ್. ಬಜ್ಜಿ ಹೆಂಗಾಗ್ಯಾವು, ವಡ ಹೆಂಗಾಗ್ಯಾವು?
ಸೂಪರ್ ಹಂಗೆಲ್ಲ.
ಹ್ಞೂ, ನೋಡಿ, ಇಂಥ ಮಕ್ಕಳದ ನೋಡ್ರಿ ನಮ್ಮ ಮನ್ಯಾಗ ಫ್ರೆಂಡ್ಸ್. ಬಜ್ಜಿ ಹೆಂಗಾಗ್ಯಾವು, ವಡ ಹೆಂಗಾಗ್ಯಾವು?
ಸೂಪರ್ ಹಂಗೆಲ್ಲ.
ಹ್ಞೂ ರೀ. ನಮ್ಮ ತಮ್ಮಾರು ಯಾರು ಏನು ಅಂತ ಹೇಳ್ರಿ ಈಗ.
ವಡಾಪಾವ್ ಮಾಡಂತೇಳಿ ಹೇಳಿದ್ರಂತ್ರಿ ಕಮೆಂಟ್ನಾಗ. ನಮ್ಮ ಹೆಣ್ಮಕ್ಳಿಗೆ ತಮ್ಮ ಆಗ್ಬೇಕಂತ. ಜೊತೆಗೆ ಹುಟ್ಟಿದ್ರೆ ಅಷ್ಟೇ ತಮ್ಮ ಅಲ್ರಿ, ತಮ್ಮನಿಗಿನ ಹೆಚ್ಚಿಗೆ ಅದಂತ. ಅದಕ್ಕೆ ನೀವು ವಡಾಪಾವ್ ಮಾಡಿ.
ಆತನ ಹೆಸರು ಏನು ಹೇಳು? ಮತ್ತು ನಿನ್ನ ಅಳಿಯನ ಹೆಸರು ನೀನು ಹೇಳು.
ನೀವು ರುದ್ರ. ರುದ್ರಮ್ಮ, ರುದ್ರೇಶ.
ಹ್ಞೂ, ನಾವು ರುದ್ರೇಶ್ ಅಂತೀವಿ ರೀ.
ವಡಾಪಾವ್ ಮಾಡಿ ತೋರ್ಸಕ್ಕ ಅಂತ ಹೇಳಿದ್ನಂದ್ರೆ.
ಅಲ್ಲ, ನಾವು ಆತನ ಪರ್ಮಿಷನ್ ತೊಗೊಂಡಿಲ್ಲ. ವಿಡಿಯೋದಾಗ ಹೆಸರು ಹೇಳೋದು ಹಂಗಂತ ನಾವೇನು ಇದನ್ನೇನು ಕೆಟ್ಟದೇ ಹೇಳಿಲ್ಲಲ್ಲ.
ಇಲ್ಲ.
ಹೌದಿಲ್ಲ? ಏನೋ ಬೇಜಾರು ಮಾಡ್ಕೋಬೇಡಪ್ಪ. ಈ ವಿಡಿಯೋ ಏನಾರ ನೋಡಿದ್ರೆ ಬೇಜಾರು ಮಾಡ್ಕೋಬೇಡ. ಇವತ್ತ ನಿನಗೆ ಇಷ್ಟ ಆಗಿರೋದು ವಡಾಪಾವ್ ಮಾಡೀನಿ, ನಮ್ಮ ಮನೆಗೆ ಊಟಕ್ಕೆ ಬಾ.
ವಡಾಪಾವ್ ತಿನ್ನಕ್ಕೆ ಬರ್ರಿ ಎಲ್ಲರೂ.
ಹ್ಞೂ, ಹಂಗ ನನ್ನ ಅಣ್ಣ, ನನ್ನ ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ಯಜಮಾನ್ರು, ಎಲ್ಲ ಅಕ್ಕ ತಂಗಿಯಂದಿರು.
ಎಲ್ಲರೂ ಬರ್ರಿ.
ಬರ್ರಿ ನಮ್ಮ ಮನೆಗೆ ಊಟಕ್ಕೆ.
ನೋಡ್ರಿ.
ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಹೌದಿಲ್ರಿ? ನಿಮ್ಮ ಸಪೋರ್ಟ್ ನಮಗೆ ಬಹಳ ಅಗತ್ಯ ಐತಿ ಈಗ. ಸಪೋರ್ಟ್ ಮಾಡಿರಿ, ಹೌದಿಲ್ರಿ?
Support main.
ಹ್ಞೂ, ಊಟ ಅನ್ನ ಊಟ ಮಾಡ್ತೀರಾ?
ನಾನು
ರೀ, ಯಾಕೆ ಅನ್ನವಲ್ಲ ಅಂತ?
ಸುಮ್ಮನೆ ಉಣ್ಣು ಸುಮ್ಮನೆ.
ಒಂದು ಚಟ್ನಿ.
ಸಾಂಬಾರು
ಹಾಕಿ ಇಲ್ಲ.
ಸ್ವಲ್ಪ.
ಒಂದು ಚಟ್ನಿ ಕಲಿಸಿರಿ.
ನಾನಿದೆ.
ಮೊಸರು ಉಣ್ತೇನಾ? ಸಾಂಬಾರು ಅರೈತೆ ಆಳ್ರಿ, ಮೊಸರು ಹಾಕಿರಿ. ಅದು ನಿನ್ನ ರಾತ್ರಿ ರಾತ್ರಿ ಫ್ರೆಂಡ್ಸ್ ಸಾಂಬಾರು ಬಿಸಿದಲ್ರಿ, ಕ್ಷಮಿಸ್ರಿ, ಬಿಸಿದಲ್ಲ ಸಾಂಬಾರು.
ಇಷ್ಟ ಹಾಕೊಳ್ಳೋದು.
ಹ್ಞೂ, ರೆಡಿ.
ಅನ್ನ, ಸಾಂಬಾರು, ಒಂದು ಚಟ್ನಿ, ಮೊಸರು, ಅದು ಮತ್ತೆ ಮೆಂತ್ಯ ಪಲ್ಯ.
ಹ್ಞೂ, ಬಜ್ಜಿ.
ಬಜ್ಜಿ.
ಊಟ ಮಾಡಕ ಎಲ್ಲರೂ ಬರ್ರಿ.
ಅಲ್ಲ ರೀ ರೀ ರೀ, ಉಣ್ಣು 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 ಉಣ್ಣ ಉಣ್ಕೊಂಡು ಒಂದು ಪ್ರಶ್ನೆ. ಅಲ್ಲ, ಅಡ್ಡದಾಗ ಎಲ್ಲರೂ ಏನು ಅನ್ನಕತ್ಯಾರ ನಿನಗೆ?
ಊಟದಾಗ
ಹ್ಞೂ.
ಈಗಪ್ಪ ಎಲ್ಲ ಚಲೋ ಚಲೋದು ಹೊಡಿತಿದ್ವಿ ಊಟನ.
ಹ್ಞೂ.
ಕಾವಜಿ ಅಂದ್ರೆ ಸುಮ್ ಸುಳ್ಳು ಅದಕ್ಕೆ ಏನಂತಪ್ಪ, ಎಲ್ಲರ ಮನೆಗೆ ಮಾಡಿದಂಗೆ ನಾವು ಅಡುಗೆ ಮಾಡ್ಕೊಂಡು ಹೋಗ್ತೀವಿ ನಾವು ಅಂದ್ವಿ.
ಹಾಂ.
ಎಲ್ಲರ ಮನೆಗೆ ಮಾಡ್ತಾರೆ, ಇಲ್ಲ ಅಂದಿಲ್ಲ.
ಹ್ಞೂ, ಹಂಗಂದ್ರನ?
ತನ್ನ ಬಲ ಮಿಸ್ತ್ರಿ. ನಿಮ್ಮ ಸಸಿ ಅಡುಗೆ ಮಾಡ್ತಾಳಪ್ಪ ಚಲೋತ್ನಿಗೆ, ಮಸ್ತ್ ಊಟ ಮಾಡ್ತೀವಿ, ಅದ್ರಾಗ ಏನೈತಿ? ಏ ಒಳ್ಳೇದಪ್ಪ ಅಂತಂದು.
ಹ್ಞೂ, ಅವ್ರಿಗೆ ಹೆಂಗೆ ಗೊತ್ತಾತ್ ನಮ್ಮ ಮನ್ಯಾಗ ಊಟ ಮಾಡ್ತೀವಿ ಅಂತ?
ಇದು ನಾವು ವಿಡಿಯೋ ನೋಡ್ತಾರಲ್ಲ.
ವಿಡಿಯೋ ನೋಡ್ತಾರ ಅಂತನ. ಅವರು ನಮ್ಮ ಯಜಮಾನ್ರು ಕೆಲಸ ಮಾಡಲ್ಲ, ಅವ್ರು ಸ್ವಂತ ಮಾಡ್ತಾರೆ ಅವರು.
ಕೆಲಸ ಮಾಡ್ತಾರೆ.
ನಮಗೆ ಮಾಮನ ಮಾವ ಆಗ್ಬೇಕು ಅವರು. ಮಾವ ಅಂತಂದ್ರೆ ಅರ್ಥ ಆಗುತ್ತಿಲ್ಲ.
ಮಾಮ. ನಮ್ಗೆ ಅಣ್ಣ ಕಣ.
ಹ್ಞೂ, ನಮಗೆ ಮಾವ ಅಕ್ಕನ್ರಿ. ನನಗೆ ನಾ ಸೊಸೆ ಆಗ್ಬೇಕು, ಅದಕ್ಕೆ ಆಡ್ಸಾಡ್ಯಾರ ರೀ ಅವ್ರು. ಮತ್ತು ಮೊನ್ನೆ ಆ ಸಲ ಬಜ್ಜಿ ಮಾಡಿದ್ದೆಲ್ಲ, ಅವಾಗ ಏನಂದ್ರಿ?
ಅಂಗಡಿಯಲ್ಲಿ ಇಟ್ಟಿವಿ ಮರ, ನೀವು ಬಜ್ಜಿ ಹಾಕತ್ತೀರ ಅಂತಂದ್ರೆ.
ಹ್ಞೂ ಹ್ಞೂ
ಅಂಗಡಿಯಲ್ಲಿ ನಮ್ಮ ಏರಿಯಾದಾಗ ಐತ್ರಿ. ಒಂದು ದಿವ್ಸ ಬರ್ರಿ, ತೋರಿಸ್ತೀವಿ ಅಂತ ನಾನು. ನಗಕತ್ತಿದ್ರು ಎಲ್ಲರೂ ಅಲ್ಲಿ.
ಹ್ಞೂ, ಏ ಬಜ್ಜಿ ಭಾರಿ ಆಗ್ತಿ ಬಿಡಪ್ಪ ಅಂದ್ರನ.
ಹ್ಞೂ.
ಒಟ್ಟು ಎತ್ತರ ಮಾಡಿ ಎಲ್ಲರೂ ನಮ್ಮ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ಸಾಕು, ಹೌದಿಲ್ರಿ?
ಹ್ಞೂ.
ಓಕೆ ರೀ ಫ್ರೆಂಡ್ಸ, ಬಾಯ್ ಬಾಯ್ ಹೇಳ್ಬಿಡ್ರಿ ಎಲ್ಲರೂ.
ಎಲ್ಲರೂ ಬಾಯ್.